ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. Modi Mandir 2024 ಸದ್ಯ ಭಾರತದ ರಾಜಕೀಯದಲ್ಲಿ ತೀವ್ರ ಸಂಚಲನಕ್ಕೆ ಕಾರಣ ಆಗ್ತಿರೋ ಪದಗಳು ಅಥವಾ ವಿಚಾರಗಳು. Ram Mandir ಉದ್ಘಾಟನೆಯಾಯಿತು, ಚುನಾವಣಾ ಪೂರ್ವ ಸಮೀಕ್ಷೆಗಳು ಮೋದಿ ಸರ್ಕಾರಕ್ಕೆ ಬಹುಮತ ಬರುತ್ತೆ ಅಂತ ಹೇಳಿದ್ದಾಯಿತು. ಈ ನಡುವೆ ಈಗ Abu Dhabi ಯಲ್ಲಿ ಮಂದಿರ ಲೋಕಸಭಾ ಚುನಾವಣೆಯಲ್ಲಿ ಮತ್ತೊಂದು ಗೇಮ್ ಚೇಂಜಿಂಗ್ ಫ್ಯಾಕ್ಟರ್ ಆಗೋ ಥರ ಕಾಣಿಸ್ತಾ ಇದೆ. ಬಿಜೆಪಿಗೆ ಮತ್ತು ಮೋದಿಗೆ ಈ ದೇಗುಲ ನಿರ್ಮಾಣ ಕಾರ್ಯ ಹೊಸ ಪುಷ್ ಕೊಡೋ ಸೂಚನೆ ಇದೆ. ಕಾಂಗ್ರೆಸ್ನ ಶಶಿ ತರೂರ್ Ram Mandir ದ ಉದ್ಘಾಟನೆ ಬಳಿಕವೇ ಉದ್ಘಾಟನೆಯಾದಂತಹ Abu Dhabi ಯ ಈ ಟೆಂಪಲ್ನ ಇನಾಗ್ರೇಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ಶಶಿ ತರೂರ್ ಏನು ಪೋಸ್ಟ್ ಹಾಕಿದ್ದಾರೆ ಅಂತ ನೋಡಿ ನೀವು. ಓಕೆ, ಈ ಮಂದಿರದ ಉದ್ಘಾಟನೆಯ ಬಳಿಕ ಎನಿ ಟೈಮ್ ಮೋದಿ ಸರ್ಕಾರ ಚುನಾವಣೆಯನ್ನ ಪ್ರೀಪೋನ್ ಮಾಡಿಕೊಂಡು ಅರ್ಲಿ ಎಲೆಕ್ಷನ್ಸ್ಗೆ, ಅವಧಿಪೂರ್ವ ಚುನಾವಣೆಗೆ ಹೋಗಬಹುದು ಅಂತ ಹೇಳಿಕೆಯನ್ನು ಕೊಟ್ಟರು. ಅಂದರೆ ಹಂಗಾಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಎಷ್ಟು ಮಹತ್ವದ ಘಟನೆ ಆಗುತ್ತೆ ರಾಜಕೀಯದಲ್ಲಿ ಅನ್ನೋದರ ಹಿಂಟನ್ನು ಕಾಂಗ್ರೆಸ್ಸಿಗ ಶಶಿ ತರೂರ್ ನೀಡಿದ್ರು ಈ ಪೋಸ್ಟ್ ಮೂಲಕ. ಯಾಕಂದರೆ ಕಳೆದ 10 ವರ್ಷಗಳಿಂದ ಮಂದಿರಗಳ ವಿಚಾರದಲ್ಲಿ ಬಿಜೆಪಿ ತೋರಿಸಿರೋ ಉತ್ಸಾಹ ಮತ್ತು ಅದನ್ನು ಪ್ರೊಜೆಕ್ಟ್ ಮಾಡಿರೋ ರೀತಿ. ಹಾಗಿದ್ರೆ ಮಂದಿರಗಳ ವಿಚಾರದಲ್ಲಿ ಮೋದಿ ಕೆಲಸ ಏನು, ಇದು ಯಾಕೆ ಇಂಪಾರ್ಟೆಂಟ್ ಆಗುತ್ತೆ? ಕಳೆದ 10 ವರ್ಷಗಳಲ್ಲಿ ಮೋದಿ ಒಬ್ಬ ಬೋಲ್ಡ್ ಹಿಂದೂ PM ಆಗಿ ತಮ್ಮನ್ನು ತಾವು ಪ್ರೊಜೆಕ್ಟ್ ಮಾಡ್ಕೊಂಡಿದ್ದು ಹೇಗೆ? ಇದುವರೆಗೂ ಭಾರತದ ಇತಿಹಾಸದಲ್ಲಿ ಕಂಡು ಕೇಳರಿಯದ ರೀತಿಯಲ್ಲಿ ತನ್ನ ಧರ್ಮಶ್ರದ್ಧೆಯನ್ನ ಜಗತ್ತಿಗೆ ತೋರಿಸಿದ್ದು PM Modi ಹೇಗೆ? ಜಾತ್ಯತೀತ ಸಿದ್ಧಾಂತಕ್ಕೆ, ಅಂದರೆ ಸೆಕ್ಯುಲರ್ ಅನ್ನೋ ಒಂದು ಥಿಯರಿಗೆ ಮೋದಿ ಕೊಡ್ತಿರೋ ಹೊಸ ಡೆಫಿನೇಷನ್ ಅಥವಾ ವ್ಯಾಖ್ಯಾನ ಏನು? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡತನಕ ಮಿಸ್ ಮಾಡದೆ ನೋಡಿ. ಇಲ್ಲಿ Ram Mandir, ಅಲ್ಲಿ Krishna Mandir, 10 ವರ್ಷಗಳಲ್ಲಿ ಓಪನ್ ಹಿಂದುತ್ವದ ದರ್ಶನ. ಸ್ನೇಹಿತರೆ, ಮೋದಿ ಪ್ರಧಾನಿಯಾಗಿ 10 ವರ್ಷ ಕಳೀತಾ ಬಂದಿದೆ. ನೀವು ಆ 10 ವರ್ಷದ ಆಡಳಿತವನ್ನ ಸರಿಯಾಗಿ ಗಮನಿಸಿದ್ದೇ ಆದರೆ 10 ವರ್ಷಗಳಲ್ಲಿ ಅವರು ಎಲ್ಲೂ ಕೂಡ ತಮ್ಮ ಹಿಂದೂ ಐಡಿಯಾಲಜಿಯಿಂದ, ಹಿಂದೂ ಸಿದ್ಧಾಂತಗಳಿಂದ ದೂರ ಸರಿದಿಲ್ಲ. ಆರಂಭದಿಂದಲೂ ಅದನ್ನ ಯಾವುದೇ ಮುಚ್ಚು ಮರೆ ಮಾಡದೆ ಅತ್ಯಂತ ಓಪನ್ ಆಗಿ ಡಿಸ್ಪ್ಲೇ ಮಾಡಿಕೊಂಡೇ ಬರ್ತಿದ್ದಾರೆ. ಅದಕ್ಕೆ ಅತಿ ದೊಡ್ಡ ಎಕ್ಸಾಂಪಲ್ ಅಂದರೆ Ram Mandir. 2024ರ ಜನವರಿ 22ನೇ ತಾರೀಕು ಬಾಲರಾಮ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಯಾಗುವ ಮೂಲಕ ಸುಮಾರು 500 ವರ್ಷಗಳ ವಿವಾದ ಎಂಡಾಯಿತು. ಈ ವಿವಾದದಲ್ಲಿ ಮೋದಿ ಪಾತ್ರವನ್ನು ಅಲ್ಲಗಳೆಯೋಕೆ ಆಗದ ರೀತಿಯಲ್ಲಿ ಮೋದಿ ತಮ್ಮನ್ನು ತಾವು ಅದರಲ್ಲಿ ತೊಡಗಿಸ್ಕೊಂಡ್ರು.
ಮೋದಿ ಅಧಿಕಾರದಲ್ಲಿದ್ದಾಗಲೇ ಆ ವಿವಾದದ ತೀರ್ಪು ಬಂತು. ಅವರು ಅಧಿಕಾರದಲ್ಲಿದ್ದಾಗಲೇ ಮಂದಿರದ ಅಡಿಪಾಯ ಹಾಕಿದ್ರು. Ram Mandir ದ ನಿರ್ಮಾಣಕ್ಕೆ ತಮ್ಮ ಅತ್ಯಂತ ನಂಬಿಕೆಯ ಅಧಿಕಾರಿಯೊಬ್ಬರನ್ನ ನೃಪೇಂದ್ರ ಮಿಶ್ರಾ ಅವ್ರನ್ನ ಅಲ್ಲಿಗೆ ಕಳಿಸ್ಕೊಟ್ರು. ರಾಮರ ಪ್ರಾಣ ಪ್ರತಿಷ್ಠಾಪನೆಯನ್ನು ಖುದ್ದು ತಾವೇ ಎಲ್ಲ ಶಾಸ್ತ್ರಗಳನ್ನು ಆಚರಿಸಿಕೊಂಡು ಅವರೇ ಮಾಡಿದ್ರು. ಅಲ್ಲಿಗೆ ಬಾಬರ್ ಕೆಡವಿದ್ದ ದೇವಸ್ಥಾನ 500 ವರ್ಷಗಳ ಹಿಂದೆ ಮೋದಿ ಕಾಲದಲ್ಲಿ ಮತ್ತೆ ಆಯಿತು ಅಂತ ಹೇಳೋ ರೀತಿಯಲ್ಲಿ ಸನ್ನಿವೇಶ ಸೃಷ್ಟಿಯಾಯಿತು. ಮತ್ತೊಂದು ಕಡೆ Abu Dhabi ಯಲ್ಲಿ ಮಂದಿರ, ಅಲ್ಲಿ ಕೃಷ್ಣ ಅವತಾರ ಅಂತ ನಂಬಲಾಗಿರೋ Swami Narayana ರ ಮಂದಿರವನ್ನ, ಸುಂದರ ಮಂದಿರವನ್ನ ನಿರ್ಮಾಣ ಮಾಡಿದ್ರ ಹಿಂದೆ ಕೂಡ ಮೋದಿ ಮತ್ತು ಮೋದಿ ಸರ್ಕಾರದ ಪಾತ್ರ ಇದೆ. ಖುದ್ದು PM Modi ಇದ್ರ ಬಗ್ಗೆ Abu Dhabi ಯಲ್ಲೇ ಶೇಖ್ಗಳ ಮುಂದೆನೇ ಈ ಮಾತನ್ನ ಹೇಳಿದ್ದಾರೆ. 2015ರಲ್ಲಿ ನಾನು Abu Dhabi ಗೆ ಭೇಟಿ ಕೊಟ್ಟಾಗ, UAEಗೆ ಭೇಟಿ ಕೊಟ್ಟಾಗ ಶೇಖ್ ನಹ್ಯಾನ್ ಬಳಿ ನಾನು ಕೇಳಿಕೊಂಡೆ, ಈ ಜಾಗ ಬೇಕು ಮಂದಿರ ಕಟ್ಟೋಕೆ ಅಂತ. ಆಗ ನೀವು ಮ್ಯಾಪ್ನಲ್ಲಿ ಎಲ್ಲಿ ಬೇಕಾದರೂ ಒಂದು ಸರ್ಕಲ್ ಎಳೀರಿ, ಆ ಜಾಗ ನಿಮ್ಮದೇ ಅಂತ ನನ್ನ ಬ್ರದರ್ ಶೇಖ್ ನಹ್ಯಾನ್ ಹೇಳಿದ್ರು ಅಂತ ಮೋದಿ UAEನಲ್ಲೇ ಹೇಳಿದ್ರು. ಗಮನಿಸಬೇಕಾದ ಅಂಶ ಅಂದರೆ ಈ ಮಂದಿರದ ಪ್ರಸ್ತಾವನೆ, ಈ ಮಂದಿರದ ಶಂಕುಸ್ಥಾಪನೆ, ಕೊನೆಗೆ ಮಂದಿರದ ಲೋಕಾರ್ಪಣೆ, ಇದೆಲ್ಲವೂ ಕೂಡ ಮೋದಿಯವರೇ ಮಾಡಿದ್ದಾರೆ. ಸೊ ಇಲ್ಲಿ Ram Mandir, ಅಲ್ಲಿ ಶ್ರೀಕೃಷ್ಣರ ಅವತಾರ ಅಂತ ಹೇಳುವ Swami Narayana ಮಂದಿರ ಕಟ್ಟುವಲ್ಲಿ ಮೋದಿ ಇಂಪಾರ್ಟೆಂಟ್ ಪಾತ್ರಧಾರಿಯಾಗಿ ನಿಭಾಯಿಸಿದ್ದಾರೆ. ಹಾಗಂತ ಎರಡೇ ಅಲ್ಲ, ದೇಶಾದ್ಯಂತ ಮಂದಿರಗಳ ನಿರ್ಮಾಣದಲ್ಲಿ ಮೋದಿ ಸರ್ಕಾರ ಈ ಹಿಂದಿನ ಎಲ್ಲ ಸರ್ಕಾರಗಳಿಗಿಂತಲೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದೆ. ಹೇಳ್ತಾ ಹೋಗ್ತೀವಿ ನೋಡಿ. ತಮ್ಮ ಸ್ವಕ್ಷೇತ್ರ ವಾರಣಾಸಿಯಲ್ಲಿ ಕಾಶಿ ಕಾರಿಡಾರ್ ನಿರ್ಮಾಣ ಮಾಡಿದ್ದಾರೆ. ಗುಜರಾತ್ನ ಸೋಮನಾಥ್ ಟೆಂಪಲ್ನಲ್ಲೂ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಲಾಗಿದೆ. ಅದರ ಬ್ಯೂಟಿಫಿಕೇಶನ್ ಕೆಲಸ ಆಗಿದೆ. ಕೇದಾರ್ನಾಥ್ನಲ್ಲೂ ಮೋದಿಯವರು ಸಾಕಷ್ಟು ರಿನೋವೇಷನ್ ಪ್ರಾಜೆಕ್ಟ್ಗಳನ್ನು ಲಾಂಚ್ ಮಾಡಿದ್ರು. ಚಾರ್ ಧಾಮ್ ಪ್ರಾಜೆಕ್ಟ್ ಲಾಂಚ್ ಮಾಡಿದ್ರು. ಕಾಶ್ಮೀರದ ಹಲವು ಭಾಗಗಳಲ್ಲೂ ದೇಗುಲಗಳ ನಿರ್ಮಾಣ ಆಗಿದೆ. ಎಲ್ಲ ಬಿಡಿ, LOC ಬಳಿ ಪಾಕಿಸ್ತಾನ ಬಾರ್ಡರ್ನಲ್ಲಿ ಖುದ್ದು Amit Shah ಹೋಗಿ ಶಾರದಾ ದೇವಿ ಟೆಂಪಲ್ ಉದ್ಘಾಟನೆ ಮಾಡಿದ್ರು. ಹೀಗೆ ಸಾಕಷ್ಟು ಕಡೆಗಳಲ್ಲಿ ದೇಗುಲಗಳ ನಿರ್ಮಾಣ ಮಾಡಲಾಗಿದೆ. ಇನ್ನು ಬಹರೇನ್ನಲ್ಲೂ ಕೂಡ 200 ವರ್ಷಗಳಷ್ಟು ಹಳೆಯ ದೇವಸ್ಥಾನಕ್ಕೆ ಮೋದಿ ಮಲ್ಟಿ ಮಿಲಿಯನ್ ಡಾಲರ್ ಪ್ರಾಜೆಕ್ಟ್ಗಳನ್ನು ಲಾಂಚ್ ಮಾಡಿದ್ರು. ಹೀಗೆ ನಿರಂತರವಾಗಿ ಮಂದಿರಗಳ ವಿಚಾರದಲ್ಲಿ ಮೋದಿ ಸರ್ಕಾರ ಹಲವು ಕಾರ್ಯಕ್ರಮಗಳನ್ನು ಕೈಗೊಂಡಿದೆ. ದೇಶದ ಹೊರಗೆ, ಅದು ಮುಸ್ಲಿಂ ದೇಶಗಳನ್ನು ಒಳಗೊಂಡಂತೆ ಅವರು ಮಂದಿರಗಳನ್ನು ನಿರ್ಮಾಣ ಮಾಡ್ಕೊಂಡು ಬಂದಿದ್ದಾರೆ. ನೇರವಾಗಿ ಅಲ್ಲದೆ ಹೋದರೂ ಕೂಡ ಅದರಲ್ಲಿ ಪ್ರಮುಖ ಪಾತ್ರಗಳನ್ನು ನಿಭಾಯಿಸಿದ್ದಾರೆ. ಸೊ ಇದನ್ನೆಲ್ಲ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಹಿಂದುತ್ವದ ಮತ ಬ್ಯಾಂಕನ್ನು ಭದ್ರಪಡಿಸಿಕೊಳ್ಳೋಕ್ಕೂ ಕೂಡ BJP ಬಳಸುತ್ತೆ ಅನ್ನೋದರಲ್ಲಿ ಯಾವುದೇ ಡೌಟ್ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಮೊದಲ ಬೋಲ್ಡ್ ಹಿಂದೂ PM ಆದರೂ ಮೋದಿ. ಸ್ನೇಹಿತರೆ, ಒಂದು ಕಾಲ ಇತ್ತು Secularism ಅಂತ ಕರೆಸಿಕೊಳ್ಳೋಕೆ ಈ ದೇಶದ ನಾಯಕರಲ್ಲಿ ಪೈಪೋಟಿ ಇರ್ತಾ ಇತ್ತು. ನೆಹರೂಯಿಂದ ಹಿಡಿದು ಇಂದಿರಾ ಗಾಂಧಿ, ಮೊರಾರ್ಜಿ ದೇಸಾಯಿ, ರಾಜೀವ್ ಗಾಂಧಿ, ನರಸಿಂಹರಾವ್, ಕಡೆಗೆ ಬಿಜೆಪಿಯ ಕಟ್ಟರ್ ಹಿಂದೂವಾದಿ ಅಂತ ಕರೆಸ್ಕೊಂಡ ಅಡ್ವಾಣಿ ಕೂಡ ಸಾಫ್ಟ್ ಸೆಕ್ಯುಲರಿಸಂನ ಮೊರೆ ಹೋಗಿದ್ರು. ನೆಹರು ಸೋಮನಾಥ ಟೆಂಪಲ್ ಉದ್ಘಾಟನೆಗೆ ಹೋದರೆ ನನಗೆ ಬೇಜಾರಾಗುತ್ತೆ, ಹೋಗಬೇಡಿ ಅಂತ ರಾಷ್ಟ್ರಪತಿಗೆ ಹೇಳಿದ್ರು. ಇಂದಿರಾ ಗಾಂಧಿ ಸಿಖ್ ಅಂಗರಕ್ಷಕರನ್ನ ರಿಮೂವ್ ಮಾಡಿದ್ರೆ ನಾನು ಹೇಗೆ ಸೆಕ್ಯುಲರ್ PM ಆಗ್ತೀನಿ, ಅವರು ನಮ್ಮ ಜೊತೆ ಇರಲಿ ಅಂತ ಹೇಳಿದ್ರು. ಅದೇ ಮುಂದೆ ಅವರ ಹತ್ಯೆಗೂ ಕೂಡ ಕಾರಣ ಆಯಿತು. ರಾಜೀವ್ ಗಾಂಧಿ ಕೂಡ ಶಹಬಾನೋ ಮತ್ತು ಬಾಬ್ರಿ ಮಸೀದಿ ವಿಚಾರದಲ್ಲಿ ವಿಚಿತ್ರವಾಗಿ ವರ್ತಿಸಿ ಅವರು ಒಂದು ರೀತಿಯ Secularism ಫಾಲೋ ಮಾಡೋಕ್ಕೆ ಹೋಗಿ ಎರಡೂ ಕಡೆಯಿಂದನೂ ತಟ್ಟಿಸ್ಕೊಂಡ್ರು. ಏನು ನರಸಿಂಹರಾವ್ ಕೂಡ ಬಾಬ್ರಿ ಮಸೀದಿ ಧ್ವಂಸ ಆದಾಗ ಇದರಲ್ಲಿ ನನ್ನ ಪಾತ್ರ ಇಲ್ಲ, ಇದೆಲ್ಲ ಗೊತ್ತಿಲ್ಲದೆ ನಡೆದು ಹೋಯಿತು ಅಂತ ಹೇಳ್ತಾ ಬಂದರು. ಬಿಜೆಪಿಯಲ್ಲಿ ವಾಜಪೇಯಿಯವರಂತೂ ಬಿಜೆಪಿಯ ಒಳಗಿರುವಂತಹ ಒಬ್ಬ ಸಾಫ್ಟ್ ಸೆಕ್ಯುಲರ್ ಅಂತ ಕರೆಸ್ಕೊಂಡ್ರು. ಅದಾದಮೇಲೆ ವಾಜಪೇಯಿ ರಿಟೈರ್ಮೆಂಟ್ ಬಳಿಕ ಒಂದು ಹಾರ್ಡ್ ಫೇಸ್ ಒಂದು ಸಾಫ್ಟ್ ಫೇಸ್ ಇರಲಿಲ್ವಲ್ಲ, ಅಡ್ವಾಣಿ ಒಂದೇ ಫೇಸ್ ಇತ್ತಲ್ಲ, ಸೊ ಅಲಯನ್ಸ್ ಪಾರ್ಟ್ನರ್ಗಳೆಲ್ಲ ಬೇಕಲ್ಲ, ಹಾಗಾಗಿ ಅಡ್ವಾಣಿ ಅವರು ಕೂಡ ಸಾಫ್ಟ್ ಸೆಕ್ಯುಲರ್ ಆಗೋಕೆ ಹೊರಟರು. ಪಾಕಿಸ್ತಾನಕ್ಕೆ ಹೋಗಿ ಜಿನ್ನಾ ಒಬ್ಬ ಜಾತ್ಯತೀತವಾದಿ ಅಂತ ಹೊಗಳ್ಬಿಟ್ರು ಅಲ್ಲಿ ಸಮಾಧಿ ದರ್ಶನಕ್ಕೆ ಹೋದವರು. ಅದರಿಂದ ತುಂಬ ಡ್ಯಾಮೇಜ್ ಆಯಿತು, ಅಡ್ವಾಣಿಯ ಪೊಲಿಟಿಕಲ್ ಕರಿಯರೇ ಮುಗಿದು ಹೋಯಿತು, ಅದು ಬೇರೆ ವಿಚಾರ. ಆದರೆ ದೇಶವನ್ನು ಆಳಿದ ಎಲ್ಲ ನಾಯಕರು ತಮ್ಮನ್ನು ತಾವು ಸೆಕ್ಯುಲರ್ ಅಂತ ಬಿಂಬಿಸ್ಕೊಳ್ಳೋಕೆ ಅವರು ಹೌದಾಗಿದ್ರು ಅಥವಾ ಅಲ್ಲ ಆಗಿದ್ರೂ ಕೂಡ ಪ್ರಯತ್ನ ಪಡ್ತಾ ಬಂದಿದ್ದಾರೆ. ಆದರೆ ಈ ವಿಚಾರದಲ್ಲಿ Narendra Modi ಸೆಕ್ಯುಲರಿಸಂಗೆ ಹೊಸ ಡೆಫಿನಿಷನ್ ಕೊಡೋ ರೀತಿಯಲ್ಲಿ ಹೆಜ್ಜೆಗಳನ್ನು ಇಡ್ತಾ ಇದ್ದಾರೆ. ಬಹುಶಃ ಭಾರತ ಕಂಡ ಅತ್ಯಂತ ಬೋಲ್ಡ್ ಹಿಂದೂ PM ಅಂತ Narendra Modi ಅವರನ್ನ ಕರಿಬೋದು. ಅಷ್ಟರ ಮಟ್ಟಿಗೆ ಅವರು ತಮ್ಮ ಹಿಂದೂ ಐಡೆಂಟಿಟಿಯನ್ನು, ತಮ್ಮ ಹಿಂದೂ ಗುರುತುಗಳನ್ನು ಬೋಲ್ಡ್ ಆಗಿ ಪ್ರದರ್ಶಿಸಿದ್ದಾರೆ. G20 ಮೀಟಿಂಗ್ನಲ್ಲಿ ನಟರಾಜರ ಮೂರ್ತಿ ಸ್ಥಾಪನೆಯಿಂದ ಹಿಡಿದು ಪಾರ್ಲಿಮೆಂಟ್ನಲ್ಲಿ ಸೆಂಗೋಲ್ ಇಡುವ ತನಕ, ಉಪವಾಸ ಮಾಡೋದ್ರಿಂದ ಹಿಡಿದು ಹೋಮ ಮಾಡಿ ಪೂಜೆಗೆ ತಾವೇ ಕೂರೋ ತನಕ, ಕೊನೆಗೆ Ram Mandir ಪ್ರಾಣ ಪ್ರತಿಷ್ಠಾಪನೆಯನ್ನ ಅದೇನು ಆಚರಿಸಬೇಕು ಹೇಳಿ ವ್ರತ ನಾನೇ ಮಾಡ್ತೀನಿ ಅಂತ ಹೇಳಿ ಮಾಡಿ ಯಾವುದೇ ಅಂಜಿಕೆ ಅಳುಕು ಇಲ್ಲದೆ ತಾವೇ ಅದನ್ನ ಪ್ರಾಣ ಪ್ರತಿಷ್ಠಾಪನೆಯನ್ನ ಕೂಡ ಮಾಡೋ ಮೂಲಕ ತಮ್ಮ ಹಿಂದೂ ಐಡೆಂಟಿಟಿಯನ್ನ, ತಮ್ಮ ಹಿಂದೂ ಸಂಸ್ಕೃತಿಯ ಗುರುತನ್ನ ಪ್ರದರ್ಶಿಸಿದ್ದಾರೆ ಬಹಿರಂಗವಾಗಿ. ಹಾಗಂತ ಎಲ್ಲೂ ಕೂಡ PM Modi ತಾವೊಬ್ಬರು ಹಿಂದೂ PM, ಮುಸ್ಲಿಮರಿಗೆ ಅಥವಾ ಇನ್ಯಾವುದೇ ಧರ್ಮದವರಿಗೆ ತಾನು ಪ್ರಧಾನಿ ಅಲ್ಲ ಅನ್ನೋ ರೀತಿಯಲ್ಲಿ ಬಿಂಬಿಸಿಕೊಂಡಿಲ್ಲ. ರಿಷಿ ಸುನಾಕ್ ಬೇಕಾದ್ರೆ ಬ್ರಿಟನ್ನಲ್ಲಿ I am proud Hindu ಅಂತ ಪದೇ ಪದೇ ಹೇಳ್ತಿದ್ದಾರೆ. ಆದರೆ ಖುದ್ದು ಮೋದಿ ಆ ರೀತಿ ಓಪನ್ ಆಗಿ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿಲ್ಲ. ಅದನ್ನು ಬಿಟ್ಟು ಎಲ್ಲ ರೀತಿಯಲ್ಲೂ ಬೋಲ್ಡ್ ಹಿಂದುತ್ವ ಪ್ರದರ್ಶನ ಮಾಡೋ PM ಆಗಿದ್ದಾರೆ, ಬಾಯಿ ಬಿಟ್ಟು ಹೇಳದೆ ಹೋದ್ರು ಕೂಡ. ಹಾಗಂತ ಇಲ್ಲಿ ಮುಸ್ಲಿಮರನ್ನ ಅಥವಾ ಇನ್ಯಾವುದೇ ಧರ್ಮದವರನ್ನ ತಮ್ಮ ಆಡಳಿತದಿಂದ ಹೊರಗಿಟ್ಟಿದಾರಾ? ಆ ರೀತಿ ಇಲ್ಲ. ಅದಕ್ಕೆ ಇದನ್ನೇ ಹೇಳ್ತಾ ಇರೋದು ಮೋದಿಯ ಹೊಸ ಸ್ಟೈಲ್ನ Secularism ಅಂತ. ಹಾಗಿದ್ರೆ ಏನಿದು ಮೋದಿ ಸ್ಟೈಲ್ Secularism? ಭಾರತದಲ್ಲಿ ಒಬ್ಬೊಬ್ಬ ನಾಯಕರು ಒಂದೊಂದು ರೀತಿಯ Secularism ಅನ್ನ ಫಾಲೋ ಮಾಡ್ತಾ ಇದ್ರು, ಈಗಲೂ ಪಾಲಿಸ್ತಿದ್ದಾರೆ. ನೆಹರು ಒಂದು ರೀತಿ ಆದ್ರೆ ಇಂದಿರಾ ಗಾಂಧಿ ಅವರದು ಇನ್ನೊಂದು ರೀತಿ, ವಾಜಪೇಯಿ ಅವರದು ಒಂಥರ, ಕರುಣಾನಿಧಿದು ಒಂಥರ, ಈಗಿನ ಸಿದ್ದರಾಮಯ್ಯ ಅವರದು ಇನ್ನೊಂಥರ Secularism. ಉದಯನಿಧಿಯಂತೂ ಹಿಂದೂ ಧರ್ಮವನ್ನ ಏಡ್ಸು ಮಲೇರಿಯಾ ಅಂತ ಹೇಳಿ ತಾವು ಸೆಕ್ಯುಲರ್ ಅಂತ ಕರ್ಕೊಳ್ತಾರೆ. ಫಾರೂಕ್ ಅಬ್ದುಲ್ಲಾರಂತವರು ನಾನು ರಾಮರ ಭಕ್ತ, ರಾಮ ಮುಸ್ಲಿಮರಿಗೂ ಸೇರಿದಂಥ ಆದರ್ಶ ಅಂತ ಹೇಳೋ ಮೂಲಕ ಫಾರೂಕ್ ಅಬ್ದುಲ್ಲಾ ಕಾಶ್ಮೀರದ ಒಬ್ಬ ಮುಸ್ಲಿಂ ರಾಜಕಾರಣಿ, ಅವರೊಂದು ರೀತಿಯ Secularism ಆಚರಿಸ್ತಾರೆ. ಅದೇ ರೀತಿ ಮೋದಿ ತಮ್ಮದೇ ಸ್ಟೈಲ್ನಲ್ಲಿ ಹೊಸದೊಂದು ಡೆಫಿನಿಷನ್ ಕೊಡೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವ್ರ ಪ್ರಕಾರ ಈ ದೇಶದಲ್ಲಿ ಹಿಂದೂ ಸಂಸ್ಕೃತಿ, ಹಿಂದೂ ಆಚರಣೆಗಳು ಈ ವ್ಯವಸ್ಥೆಯ ಅವಿಭಾಜ್ಯ ಅಂಗ ಆಗಿರಬೇಕು. ಅದನ್ನು ಆಡಳಿತದಲ್ಲಿರೋರು ಡಿಸ್ಪ್ಲೇ ಮಾಡಿದ್ರೆ ಏನೂ ತಪ್ಪಿಲ್ಲ. ಪ್ರಧಾನಿ ಆದರೂ ಅಷ್ಟೇ, ಮುಖ್ಯಮಂತ್ರಿ ಆದರೂ ಅಷ್ಟೇ, ಯಾವುದೇ ಸ್ಥಾನಮಾನ ಅಡ್ಡ ಬರಲ್ಲ. ಆದರೆ ಆ ರೀತಿ ಮಾಡುವಾಗ ಬೇರೆ ಧರ್ಮದವರನ್ನು ಕಡೆಗಣಿಸಬಾರದು, ಬೇರೆ ಧರ್ಮದವರಿಗೆ ಹಾನಿಯಾಗಬಾರದು ಅನ್ನೋದು ಮೋದಿ ಹೇಳ್ತಿರೋ ಮಾತು. ಯಾಕಂದರೆ ಒಂದು ಕಡೆ ಅವರು ಹಿಂದೂ ಮಂದಿರದಲ್ಲಿ ತಾವೇ ಸ್ವತಃ ಪೂಜೆಗೆ ಕುತ್ಕೊಳ್ಳೋ ಮೂಲಕ ತಾವೊಬ್ಬ ಹಿಂದೂ ಅಂತಲೂ, ಮತ್ತೊಂದು ಕಡೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳೋ ಮೂಲಕ ಈ ದೇಶದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕಾದ್ರೆ, ಸರ್ಕಾರದ ಯೋಜನೆಗಳನ್ನು ರೂಪಿಸಬೇಕಾದ್ರೆ ಎಲ್ಲರಿಗೂ ಭಾರತೀಯರಿಗೆ ರೂಪಿಸ್ತೀವಿ, ಯಾವುದೇ ಜಾತಿ ಧರ್ಮದ ಭೇದವಿಲ್ಲದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದು ನಮ್ಮ Secularism ಅಂತ ಮೋದಿ ಹೇಳ್ತಿದ್ದಾರೆ. ಜೊತೆಗೆ ದೇಶದಲ್ಲಿರೋದು ಕೇವಲ 4 ಜಾತಿ ಮಾತ್ರ, ಮಹಿಳೆಯರು, ರೈತರು, ಯುವಕರು ಮತ್ತು ಬಡವರು ಅಂತ ಹೇಳೋ ಮೂಲಕ ಜಾತಿ ಧರ್ಮ ನಮಗೆ ಮುಖ್ಯ ಅಲ್ಲ, ಇವುಗಳೇ ನಮಗೆ ಮನುಷ್ಯರಲ್ಲಿರೋ ವರ್ಗೀಕರಣಗಳಂದ್ರೆ ಇದು ಮಾತ್ರ ಅಂತ ಹೇಳಿಕೆಯನ್ನು ಕೊಡೋ ಮೂಲಕ, ಅದನ್ನು ಪದೇ ಪದೇ ಹೇಳೋ ಮೂಲಕ ನಮ್ಮ ಡೆಫಿನಿಷನ್ ಆಫ್ Secularism, ಜಾತ್ಯತೀತತೆಯ ನಮ್ಮ ವ್ಯಾಖ್ಯಾನ ಇದು ಅಂತ ಮೋದಿ ಹೇಳ್ತಿದ್ದಾರೆ. ಅದನ್ನು ಎಲ್ಲ ಬಿಜೆಪಿಯವರು ಈಗ ರಿಪೀಟ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನು ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು Masth Magaaದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.